ಗದ್ದೆಯಲ್ಲಿ ಹಾಕ್ಬೇಕಾದ್ರೆ ಬರುತ್ತೆ ಹೆಂಗಂತ ನಾವು ಸ್ವಲ್ಪ ಇದು ಮಾಡಿದ್ವಿ, ಲೇಟಾಗಿ ಬರುತ್ತೆ ಹಂಗೆ ಹಿಂಗೆ ಅಂತ ಅಂದರು. ಅಡಿಕೆ ಗಿಡಕ್ಕೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ತಲೆ ಹೋಗೋದು, ಅದು ಹೋಗೋದು, ಇದು ಹೋಗೋದು ಅಂತ ಕಂಪ್ಲೇಂಟ್ ಭಾಳ ಹೇಳ್ತಾರೆ. ಇದನ್ನ ಮಾಡೋದ್ರಿಂದ ಟೈಮ್ ಉಳಿತಾಯ, ಲೇಬರ್ ಕಾಸ್ಟ್ ಉಳಿತಾಯ, ಇನ್ ಟೈಮಲ್ಲಿ ನಾವು ಕೆಲಸ ಮಾಡ್ಕೊಬೋದು. ಬಾಳೆಯಿಂದ ಅಡಿಕೆ ಗಿಡಕ್ಕೆ ತೊಂದರೆ ಆಗಬಾರ್ದು, ಉದ್ದಕ್ಕೆ ಹೋಗ್ಬಿಡ್ತವೆ ಅನ್ನೋ ಉದ್ದೇಶಕ್ಕೆ ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ನಾನು ಬಾಳೆ ಹಾಕಿದೆ. ಇದು ಹೆಚ್ಚು ಎಲ್ಲರೂ ನೋಡಿದ್ರೆ ಇದು 2 ವರ್ಷ 3 ತಿಂಗಳು ಗಿಡ ಅಂತ ಯಾರೂ ಹೇಳೋದಿಲ್ಲ. ಇದು ಸಾಮಾನ್ಯವಾಗಿ 3 ವರ್ಷ 3 ವರ್ಷ ಮೇಲ್ಪಟ್ಟು ಗಿಡ ಅಂತ ಎಲ್ಲರೂ ಹೇಳ್ತಾರೆ. ನನ್ನ ಹೆಸರು ರುದ್ರೇಶ ಅಂತೇಳಿ, ನಮ್ಮದು ಪ್ರಾಪರ್ ಊರು ಬಂದು ಅರಕೆರೆ. ನಾನು ಇಲ್ಲಿ ನಮ್ಮ ಅತ್ತೆರಿಗೆ ಬಂದಿರೋ ಜಮೀನಲ್ಲಿ ನಾನು ಅಡಿಕೆ ತೋಟ ಮಾಡಿದ್ದೀನಿ. ಅಡಿಕೆ ಗಿಡಕ್ಕೆ ರಾಸಾಯನಿಕ ಗೊಬ್ಬರ ಹಾಕಿದರೆ ತಲೆ ಹೋಗೋದು, ಅದು ಹೋಗೋದು, ಇದು ಹೋಗೋದು ಅಂತ ಕಂಪ್ಲೇಂಟ್ ಭಾಳ ಹೇಳ್ತಾರೆ. ಇದು ಹಾಕಿದ್ರೆ ಲಾಂಗ್ ಲೈಫು, ಗಿಡಗಳು ಲೈಫ್ ಟೈಮ್ ಚೆನ್ನಾಗಿರುತ್ತೆ, ಹಂಗೆ ಹಿಂಗೆ ಫಸಲು ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀನಿ. ಬಾಳೆಯಿಂದ ಅಡಿಕೆ ಗಿಡಕ್ಕೆ ತೊಂದರೆ ಆಗಬಾರ್ದು, ಉದ್ದಕ್ಕೆ ಹೋಗ್ಬಿಡ್ತವೆ ಅನ್ನೋ ಉದ್ದೇಶಕ್ಕೆ ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ನಾನು ಬಾಳೆ ಹಾಕಿದೆ. ಆ ಭೂಮಿ ಫಲವತ್ತತೆ ಅಂತಂದರೆ ಅದೇ 2-3 ಸರಿ ಸ್ಲರಿ ಮಾಡಿದೆ. dr soil ಹಾಕಿದ್ದೀನಿ, 2 ಸರಿ dr soil ಹಾಕಿದ್ದೀನಿ. ಮೊದಲೆಲ್ಲ ಭೂಮಿ dr soil ಬಳಸಿರ್ತಕ್ಕಂಥ ಮೊದಲು ಕಲ್ಲಾಗಿತ್ತು, ಒಂದು ಕುರ್ಚಿ ನಡ್ತಾ ಇರಲಿಲ್ಲ. ಈಗ ಆರಾಮಾಗಿ ಕೈಯೇ ಕೀಳ್ಬೋದು ಕಳೆ, ಹಂಗಿದೆ, ಇದಾಗಿದೆ, ಸ್ಮೂತ್ ಆಗಿದೆ. ಬಂದಾರ ಎಲ್ಲರೂ ಚೆನ್ನಾಗಿ ಹೇಳ್ತಾರೆ, ಏ ಭಾರಿ ಚೆನ್ನಾಗಿದೆ ನಿಮ್ದು, ಏನು ಗಿಡ ಎಷ್ಟು ಚೆನ್ನಾಗದಾವು ಅಂತಾರೆ. ಬಂದಾರಲ್ಲ ನಮ್ಮ ಮಾವಂದ ಹಿಡಿದು ನಮ್ಮ ಸಣ್ಣಪ್ಪ ಎಲ್ಲರೂ ಭಾಳ ಚೆನ್ನಾಗಿ ಭಾಳ ಚೆನ್ನಾಗಿ ಭಾರಿ ಹೊಗಳಿದಾರೆ, ಒಟ್ಟು ಭಾರಿ ಚೆನ್ನಾಗಿದಾವೆ ಅಂತಲೇ ಹೇಳಿದ್ದಾರೆ. ನಾನು ಮೊದಲು ಅಡಿಕೆ ಕಟ್ಟಿದಾಗ ಇದು ಗದ್ದೆ ಜಮೀನು ಆದ್ರಿಂದ ನೆಲ ಎಲ್ಲ ಫುಲ್ ಒರಟಾಗಿತ್ತು. ನಾನು ಯೂಟ್ಯೂಬ್ ನೋಡಿದಾಗ dr soil ಹಾಕಿದರೆ ನೆಲ ಮೆದುವಾಗುತ್ತೆ, ಎರೆಹುಳು ಇಂಪ್ರೂವ್ ಆಗುತ್ತವೆ ಅಂತ ಹೇಳಿ ನಾನು ತಿಳ್ಕೊಂಡೆ. ನಾನು ಡಾಕ್ಟರ್ ಸಾಯಿಲನ್ನು ಒಂದು ಬಳಸಿದೆ. ಆಮೇಲೆ dr soil ಜೊತೆಗೆ dr soil ಜೊತೆ ಸ್ಲರಿಗಳನ್ನು 2-3 ಟೈಪ್ ಮಾಡಿದ್ದೀನಿ. ಮಾಡಿ ಅದನ್ನ ಸೆಂಚುರಿ ಮುಖಾಂತರ ನಾನು ಪ್ರತಿಯೊಂದು ಗಿಡಗಳಿಗೂ ಹೋಗಿ ಮಾಡಿದೆ. ಅದರಿಂದ ಭೂಮಿನೂ ಮಿದುವಾಯಿತು, ಗಿಡಗಳು ಭಾಳ ಚೆನ್ನಾಗಿ ಬಂದಿದ್ವು. ಈ ಎಲ್ಲರೂ ನೋಡಿದ್ರೆ ಇದು 2 ವರ್ಷ 3 ತಿಂಗಳು ಗಿಡ ಅಂತ ಯಾರೂ ಹೇಳೋದಿಲ್ಲ. ಇದು ಸಾಮಾನ್ಯವಾಗಿ 3 ವರ್ಷ 3 ವರ್ಷ ಮೇಲ್ಪಟ್ಟು ಗಿಡ ಅಂತ ಎಲ್ಲರೂ ಹೇಳ್ತಾರೆ. ಎಲ್ಲರೂ ಬಂದರೂ ಸಹಿತ ಚೆನ್ನಾಗಿದೆ, ಗಿಡ ಚೆನ್ನಾಗಿದೆ ಅಂತ ಹೇಳ್ತಾರೆ. ಎಲ್ಲ ರೈತರು ಸಹಿತ ನಾನು dr soil ಅಂದರೆ ಈ ಥರ ಇರುತ್ತೆ ಡಬ್ಬಿ, 5 ಲೀಟ್ರ್ can. ಇದನ್ನು 500 ಲೀಟ್ರಿಗೆ ಮಿಕ್ಸ್ ಮಾಡ್ಕೊಂಡು 5 ಲೀಟ್ರದ್ದು ಕ್ಯಾನ್ ಇದು 2,500 ರೂಪಾಯಿ ಬೀಳುತ್ತೆ. ಇದನ್ನ 500 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು 1 ಲೀಟ್ರ್ ಅಂತ ಪ್ರತಿಯೊಂದು ಗಿಡಕ್ಕೆ ಕೊಡ್ಕೊಂತ ಹೋದರೆ ಗಿಡಗಳು ಚೆನ್ನಾಗಿ ಬರ್ತವೆ. ಗಿಡಗಳು ಇಂಪ್ರೂವ್ ಗ್ರೌತ್ ಆಗಲಿ, ಇಳುವರಿ ಆಗಲಿ ಎಲ್ಲದೂ ಅನುಕೂಲ ಬರುತ್ತೆ. ಇದನ್ನ ಪ್ರತಿಯೊಬ್ಬ ರೈತರು ಬಳಸೋದ್ರಿಂದ ಯಾವುದೇ ಅನಾನುಕೂಲ ಇಲ್ಲ ಅಂತೇಳಿ ನಾನು ಹೇಳ್ಬೋದು. ಇತ್ತೀಚೆಗೆ ಕೂಲಿಯರದು ಸ್ವಲ್ಪ ಅಭಾವ ಜಾಸ್ತಿ ಮತ್ತು ಅವರು ಸಿಗೋದು ಅವೈಲೇಬಲ್ಲು ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಗಿಡಗಳಿಗೆಲ್ಲ ಜೀವಾಮೃತ ಹಾಕ್ಲಿಕ್ಕಾಗಲಿ, dr soil ಹಾಕ್ಲಿಕ್ಕಾಗಲಿ ಕೂಲಿಯರ್ ನೀಡೋದು ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಯೂಟ್ಯೂಬ್ ನೋಡಿದಾಗ ವೆಂಚುರಿ ಮಾಡ್ಬೋದು ಅಂತೇಳಿ ನನಗೆ ಅನುಭವಕ್ಕೆ ಬಂತು. ಹಾಗಾಗಿ ನಾನು ಇದು ವೆಂಚುರಿ ತಗೊಂಬಂದು ಹಾಕಿದೆ, ಅದು ಒಳ್ಳೆ ಚೆನ್ನಾಗಿ ಬರುತ್ತೆ. ನಾನು ಜೀವಾಮೃತನ ಈ ಡ್ರಮ್ಮಲ್ಲಿ ರೆಡಿ ಮಾಡ್ಕೊಳ್ತೀನಿ. ಡ್ರಮ್ಮಲ್ಲಿ ರೆಡಿ ಮಾಡ್ಕೊಂಡು ಈ ಜಾಲರಿ ಮುಖಾಂತರ ಸೋಸಿ ಇದರಿಂದ ವೆಂಚುರಿ ಮುಖಾಂತರ ನಾನು ಪ್ರತಿಯೊಂದು ಗಿಡಕ್ಕೂ ಸಹಿತ ಹಾಕ್ತೀನಿ. ಡಾಕ್ಟರ್ ಸಾಯಿಲು ಅಷ್ಟೇ, ಡಾಕ್ಟರ್ ಸಾಯಿಲು ಸಹಿತ ಈ ಡ್ರಮ್ಮಿಗೆ ಹಾಕ್ಬಿಟ್ಟು ಕ್ಲೀನಾಗಿ ಕಲಕಿ ವೆಂಚುರಿ ಮುಖಾಂತರ ಪ್ರತಿ ಗಿಡಕ್ಕೂ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ ಮುಖಾಂತರ ಹೋಗುತ್ತೆ, ಔಟ್ ಸೈಡಲ್ಲಿ ಹೋಗುತ್ತೆ. ಏನು 2 ಗಂಟೆ ಲೇಬರ್ ಇದ್ರೆ ಅವತ್ತೊಂದು ದಿನ ಪೂರ್ತಿ ಬೇಕಾಗಿತ್ತು. ಪ್ರತಿದಿನ ಬೇಕಾದ್ರೆ ನಾವು ಜೊತೆಗೆ ಇರ್ಬೇಕಾಯ್ತು ಅವ್ರ ಜೊತೆಗೆ. ಇದೊಂದು 650 ಗಿಡ ಇದೆ, ಒಂದು ಇಬ್ಬರು ಬೇಕಾಗಿತ್ತು, ಒಂದಿನ ಪೂರ್ತಿ ಬೇಕಾಗಿತ್ತು. ವೆಂಚೂರಿ ಮುಖಾಂತರ ಒಂದು 1 ಅವರ್ 2 ಅವರಲ್ಲಿ ಪ್ರತಿಯೊಂದು ಗಿಡಕ್ಕೂ ನಾವು ಪರಿಪೂರ್ಣ ತಲುಪಿಸ್ಬೋದು, ಯಾವುದು ವೇಸ್ಟ್ ಆಗದಂಗೆ. ಇದನ್ನ ಮಾಡೋದ್ರಿಂದ ಟೈಮ್ ಉಳಿತಾಯ, ಲೇಬರ್ ಕಾಸ್ಟ್ ಉಳಿತಾಯ, ಆಮೇಲೆ ಲೇಬರ್ ನಮ್ಮ ಟೈಮಿಗೆ ಸಿಗೋದಿಲ್ಲ, ಇನ್ ಟೈಮಲ್ಲಿ ನಾವು ಕೆಲಸ ಮಾಡ್ಕೊಬೋದು. ಈಗಿನ ಸಿಚುವೇಶನ್ ಪ್ರತಿಯೊಬ್ಬರು ರೈತರು ಇದನ್ನ ವೆಂಚುರಿ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತೀನಿ.